ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 10 ಘಾತಾಂಕಗಳು ಮತ್ತು ಘಾತಸೂಚಿಗಳು ಅನ್ನೋ ಪಾಠದ ಅಭ್ಯಾಸ 10.2ರ ಪ್ರಶ್ನೆ 3 ಮತ್ತು 4ರ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಇದರಲ್ಲಿ ಮೂರನೇ ಲೆಕ್ಕ, ಈ ಕೆಳಗಿನ ಹೇಳಿಕೆಗಳಲ್ಲಿ ಕಂಡುಬರುವ ಸಂಖ್ಯೆಗಳನ್ನು ಸಾಮಾನ್ಯ ರೂಪದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಸಾಮಾನ್ಯ ರೂಪದಲ್ಲಿ ಬರಿತಾ ಹೋದರೆ 1 ಮೈಕ್ರಾನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ 1 ಮೈಕ್ರಾನ್ is equal to 1 micron ಅಂದರೆ ಎಷ್ಟಂತೆ? 1/10 ಲಕ್ಷ, 1/10 ಲಕ್ಷ ಅಂತ ಮೀಟ್ರ್ ಅಂತಿದು. ಸೊ ಇದನ್ನು ಸಾಮಾನ್ಯ ರೂಪದಲ್ಲಿ ಬರೆಯೋದಾದರೆ ಹೆಂಗೆ ಬರಿಬೋದು? 1/10⁶ ಅಂತ ಬರಿಬೋದು, ಹೌದಾ? 1/10⁶ ಅಂತ ಬರಿಬೋದು. ಇದನ್ನು ನಮಗೆ ಗೊತ್ತಿದೆ, ಇದು ಮೇಲ್ಗಡೆ ಬಂದಾಗ ಅದ ಪ್ಲಸ್ ಇದೆ, ಇಲ್ಲಿ ಮೇಲ್ಗಡೆ ಬಂದಾಗ -6 ಆಗುತ್ತೆ. 1 × 10⁻⁶ ಮೀಟರ್ ಇದರ ಉತ್ತರ ಆಗತ್ತೆ. ಈಗ ಎರಡನೇ ಲೆಕ್ಕ, ಒಂದು ಎಲೆಕ್ಟ್ರಾನ್ನ ವಿದ್ಯುತ್ ಆವೇಶವು 0.0000, ನೋಡಿ ಎಷ್ಟು ಸೊನ್ನೆ ಇದೆ ಅಂತಂದರೆ ಇದರಲ್ಲಿ 18 ಸೊನ್ನೆ ಬರ್ತವೆ, ಹೌದಾ? 18 ಸೊನ್ನೆ ಕೂಲಂಬ್ ಅಂತ ಅಂತೆ. ಇದನ್ನು ನಾವು ಬರ್ಕೊಂಬಿಡೋಣ. 0 ಪಾಯಿಂಟ್ ಎಷ್ಟು ಸೊನ್ನೆ? 18 ಸೊನ್ನೆ, 1 2 3 4 5 6 7 8 9 10 11 12 13 14 15 16 17 18, ಆಮೇಲೆ 16 ಬರುತ್ತೆ. ಇದನ್ನು ಸಾಮಾನ್ಯ ರೂಪಕ್ಕೆ ಕನ್ವರ್ಟ್ ಮಾಡ್ಕೋಬೇಕು ಅಂತಂದರೆ ಏನು ಮಾಡಬೇಕು? ಗುಣಿಸ್ಕೋಬೇಕು. ಅಂದರೆ ಪಾಯಿಂಟ್ ಈ ಕಡೆ ಬರಬೇಕು, ಈ ಕಡೆ ಬರಬೇಕು, ಹೌದಾ? ಈ ಕಡೆ ಬರಬೇಕು ಅಂತಂದರೆ ಇಲ್ಲಿ ಸೊನ್ನೆ ಎಷ್ಟಿದೆ? 18 ಇದೆ. ಒಂದ್ರ ಪಕ್ಕ ಅಂತಂದರೆ 19. ಹಂಗಾಗಿ ಇದನ್ನೇನು ಮಾಡೋಣ, 10ರ ಘಾತ 19ರಿಂದ ಗುಣಿಸ್ಬಿಡೋಣ. ಸೊ ಗುಣಿಸ್ಬಿಡೋಣ ಅಂತಂದರೆ ನಿಮಗೆ ಗೊತ್ತಿದೆ, ಅದನ್ನು ಭಾಗಿಸ್ಲೂಬೇಕಲ್ವ, ಹಂಗಾಗಿ ಭಾಗಿಸೋಣ. ಈಗ ಏನು ಮಾಡೋಣ ಅಂತಂದರೆ ಈಗ ಒಂದ್ರ ಪಕ್ಕ ಹೋಗ್ಬಿಡುತ್ತೆ, ಅಂದರೆ 10ರ ಘಾತ 19 ಅಂದರೆ 19 ಸಂಖ್ಯೆ ಆದಮೇಲೆ ಈ ಕಡೆ ಬರುತ್ತೆ. ಅಲ್ಲಿಗೆ 1.6 ಡಿವೈಡೆಡ್ ಬೈ 10ರ ಘಾತ 19 ಆಗುತ್ತೆ. ಈಗ ಇದು ಮೇಲ್ಗಡೆ ಬಂದರೆ 1.6 ಇಂಟು 10ರ ಘಾತ 19 ಮೇಲೆ ಬಂದರೆ -19 ಆಗುತ್ತೆ ಮತ್ತು ಕೂಲಂಬ್ ಅಂತ. ಹಾಗಾಗಿ ಒಂದು ಎಲೆಕ್ಟ್ರಾನ್ನ ವಿದ್ಯುತ್ ಆವೇಶ ಎಷ್ಟು? 1.6 ಇಂಟು 10ರ ಘಾತ -19 ಕೂಲಂಬ್ ಆಗುತ್ತದೆ ಅಂತ. ಮೂರನೇ ಲೆಕ್ಕ, ಒಂದು ಬ್ಯಾಕ್ಟೀರಿಯಾದ ಗಾತ್ರವು 0.000005 ಮೀಟರ್ ಆಗಿದೆ ಅಂತ. ಇದನ್ನು ಏನು ಮಾಡೋಣ? ಬ್ಯಾಕ್ಟೀರಿಯಾದ ಗಾತ್ರ ಇದನ್ನು ಸಾಮಾನ್ಯ ರೂಪದಲ್ಲಿ ಬರೆಯೋಣ. ಬ್ಯಾಕ್ಟೀರಿಯಾ, ಒಂದು ಬ್ಯಾಕ್ಟೀರಿಯಾದ ಗಾತ್ರ ಎಷ್ಟು ಸೊನ್ನೆ ಇದೆ? 6 ಸೊನ್ನೆ ಇದೆ. 0.000345 6 ಮೀಟ್ರ್. ಈಗ ಇದೇನಾಗಿದೆ, 5ರ ಪಕ್ಕ ಪಾಯಿಂಟ್ ಬರಬೇಕು. ಇಲ್ಲಿ 3 3 6 7, ಹೌದಾ? ಹಾಗಾಗಿ 7 ಪಾಯಿಂಟ್ ಆದಮೇಲೆ, ಅಂದರೆ 7 ಸಂಖ್ಯೆ ಆದಮೇಲೆ ಬರಬೇಕು. ಹಾಗಾಗಿ ಏನು ಮಾಡೋಣ, 0.12345 6, ಇದು ಸಂಖ್ಯೆ 5 ಇಂಟು ಯಾವುದರಿಂದ ಗುಣಿಸೋಣ, 10ರ ಘಾತ 7ರಿಂದ ಇದನ್ನು ಗುಣಿಸೋಣ. 10ರ ಘಾತ 7ರಿಂದ ಗುಣಿಸೋಣ. ಡಿವೈಡೆಡ್ ಬೈ, ಗುಣಿಸಿದ್ರೆ ಭಾಗಿಸ್ಲೇಬೇಕಲ್ವಾ, ಯಾಕಂದ್ರೆ ಒಂದಾಗಬೇಕಲ್ಲ. ಹಾಗಾಗಿ ಈಗ ಗುಣಿಸಿದಾಗ ಏನಾಗುತ್ತೆ, 5 ಡಿವೈಡೆಡ್ ಬೈ 10ರ ಘಾತ 7 ಆಗುತ್ತೆ. ಈಗ 10ರ ಘಾತ 7 ಮೇಲ್ಗಡೆ ಬಂದಾಗ ಏನಾಗುತ್ತೆ, 5 ಇಂಟು 10ರ ಘಾತ -7 ಮೀಟರ್. ಹಾಗಾಗಿ ಒಂದು ಬ್ಯಾಕ್ಟೀರಿಯಾದ ಗಾತ್ರ ಎಷ್ಟು? 5 ಇಂಟು 10ರ ಘಾತ -7 ಮೀಟರ್ ಆಗುತ್ತದೆ. ನಾಲ್ಕನೇದು, ಒಂದು ಸಸ್ಯ ಜೀವಕೋಶದ ಗಾತ್ರವು 0.00001275 ಮೀಟರ್ ಆಗಿದೆ ಅಂತ. ಹೌದಾ? ಸಸ್ಯ ಜೀವಕೋಶದ ಗಾತ್ರ, ಒಂದು ಸಸ್ಯ ಜೀವಕೋಶದ ಗಾತ್ರ is equal to 0.8 0 ಇದೆ, 4 0 ಇದೆ, 4 0 1 2 7 5 ಮೀಟರ್. ಈಗ ಒಂದ್ರ ಪಕ್ಕ ಬರಬೇಕಂದ್ರೆ ಎಷ್ಟು ಸಂಖ್ಯೆ? ಇಲ್ಲಿ 1 2 3 4 5, 5 ಬರಬೇಕು. 5 ಪಕ್ಕ 5 5 ಅಂದರೆ 10ರ ಘಾತ 5ರಿಂದ ಗುಣಿಸಿದಾಗ ಇದೇನಾಗುತ್ತೆ, 1.275 ಆಗುತ್ತೆ. ಹಾಗಾಗಿ 10ರ ಘಾತ 5ರಿಂದ ಗುಣಿಸ್ಬಿಡೋಣ. ನಮ್ಮ ಮೇಲ್ಗಡೆ 10ರ ಘಾತ 5ರಿಂದ ಗುಣಿಸಿದ್ರೆ ಭಾಗಿಸ್ಲೂಬೇಕು. ಹಾಗಾಗಿ ಏನು ಮಾಡೋಣ, ಇದು 1.275 ಡಿವೈಡೆಡ್ ಬೈ 10ರ ಘಾತ 5 ಆಗುತ್ತೆ. ಗುಣಿಸ್ದೆ ನಾನು. ಈಗ 10ರ ಘಾತ 5 ಮೇಲ್ಗಡೆ ಹೋದರೆ, ಹೌದಾ, 10ರ ಘಾತ -5 ಆಗುತ್ತೆ. ಏನಿದೆ, ಮೀಟ್ರು. ಹಾಗಾಗಿ ಒಂದು ಜೀವಕೋಶದ ಗಾತ್ರ ಎಷ್ಟು? 1.275 ಇಂಟು 10ರ ಘಾತ -5 ಮೀಟ್ರ್ ಆಗುತ್ತದೆ. ಈಗ ಐದನೇ ಲೆಕ್ಕ, ಒಂದು ಕಾಗದದ ದಪ್ಪವು 0.07 ಮಿಲಿಮೀಟರ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಅದನ್ನು ಬರ್ಕೊಳ್ಳೋಣ. ಒಂದು ಕಾಗದದ ದಪ್ಪ ಎಷ್ಟಂತೆ? 0.07 ಮಿಲಿಮೀಟರ್, ಬರೀ ಮೀಟ್ರಲ್ಲ ಮಿಲಿಮೀಟರ್ ಆಗಿದೆ ಅಂತ. ಈಗ ಇದನ್ನು ಸಾಮಾನ್ಯ ರೂಪದಲ್ಲಿ ಬರೆಯೋಣ. 7ರ ಪಕ್ಕ ಬರಬೇಕು. ಸೊ 7ರ ಪಕ್ಕ ಬರಬೇಕಂದ್ರೆ 0.07 ಇಂಟು ಎಷ್ಟು ಸಂಖ್ಯೆ? ಇಲ್ಲಿ ಒಂದು ಸಂಖ್ಯೆ, ಎರಡು ಸಂಖ್ಯೆ, ಅಂದರೆ ಅದರಿಂದ ಗುಣಿಸ್ಬೇಕು, 10ರ ಘಾತ 2ರಿಂದ ಗುಣಿಸ್ಬೇಕು. ಗುಣಿಸಿದಾಗ ಅದನ್ನು ಭಾಗಿಸ್ಲೂಬೇಕಾಗತ್ತೆ. ಸೊ ಹಂಗಾಗಿ ಈಗ 7, ಹೌದಾ, ಗುಣಿಸಿದಾಗ 7 ಆಯಿತು, ಡಿವೈಡೆಡ್ ಬೈ 10ರ ಘಾತ 2. ಈಗ 10ರ ಘಾತ 2 ಮೇಲ್ಗಡೆ ಹೋದರೆ 10ರ ಘಾತ -2 ಮಿಲಿಮೀಟರ್. ಇದು ಒಂದು ಕಾಗದದ ದಪ್ಪ ಎಷ್ಟು? 7 ಇಂಟು 10ರ ಘಾತ -2 ಮಿಲಿಮೀಟರ್ ಆಗುತ್ತೆ.
ಈಗ ಈ ಪಾಠದ ಕೊನೆಯ ಲೆಕ್ಕ, ನಾಲ್ಕನೇ ಲೆಕ್ಕ. ಒಂದು ಕಂತೆಯಲ್ಲಿ ಪ್ರತಿಯೊಂದು 20 ಮಿಲಿಮೀಟರ್ ದಪ್ಪವುಳ್ಳ 5 ಪುಸ್ತಕಗಳು ಮತ್ತು ಪ್ರತಿಯೊಂದು 0.016 ಮಿಲಿಮೀಟರ್ ದಪ್ಪವುಳ್ಳ 5 ಹಾಳೆಗಳು ಇದ್ದಾವೆ. ಕಂತೆಯ ಒಟ್ಟು ದಪ್ಪ ಎಷ್ಟು ಅಂತ. ಕಂತೆ ಅಂತಂದರೆ ಅದೊಂದು ರಾಶಿ ಅಂತದ್ದು, ಹೌದಾ? ಒಂದು ಬಾಕ್ಸ್ ಆದರೂ ಅಂದ್ಕೊಳ್ಳಿ ಹಿಂಗೆ. ಇಂಥ ಕಂತೆಯಲ್ಲಿ ಎಷ್ಟಿದಾವಂತೆ? 5 ಪುಸ್ತಕ ಇದಾವಂತೆ. ಇದ್ರಾಗ ಎಷ್ಟಿದಾವೆ? 5 ಪುಸ್ತಕ ಇದಾವಂತೆ, ಪ್ಲಸ್ 5 ಹಾಳೆ ಇದಾವಂತೆ. ಈ 5 ಹಾಳೆ 5 ಪುಸ್ತಕ ಇದಾವಂತೆ. ಇದ್ರದ್ದು ಹಾಳೆ ಎಷ್ಟು ದಪ್ಪ ಇದೆ, ಪುಸ್ತಕ ಎಷ್ಟು ದಪ್ಪ ಇದ್ದಾವೆ ಅಂತ ಕೇಳಿದ್ದಾರೆ. ಹಾಗಾದರೆ ಇದು ಒಟ್ಟು ದಪ್ಪ ಎಷ್ಟು ಅಂತ ಕೇಳಿದ್ದಾರೆ. ಇದ್ರ ಒಟ್ಟು ದಪ್ಪ ಎಷ್ಟು ಅಂತ ಕೇಳಿದ್ದಾರೆ. ನಾವೇನು ಮಾಡೋಣ, ಇಲ್ಲಿ ಈ ಪುಸ್ತಕದ ದಪ್ಪ ಬರ್ಕೊಳ್ಳೋಣ ಫಸ್ಟು. ಒಂದು ಪುಸ್ತಕದ ದಪ್ಪ, ಒಂದು ಪುಸ್ತಕದ ದಪ್ಪ ಎಷ್ಟಂತೆ? 20 ಮಿಲಿಮೀಟರ್ ಅಂತೆ. 20 ಮಿಲಿಮೀಟರ್. ಹಾಗಾದರೆ ಅಂತ 5 ಪುಸ್ತಕ ಆದರೆ, ಹಾಗಾದರೆ 5 ಪುಸ್ತಕಗಳ ದಪ್ಪ, 5 ಪುಸ್ತಕಗಳ ದಪ್ಪ ಏನು ಮಾಡ್ಬೇಕು ಹೇಳಿ? 20 ಇಂಟು 5 ಅಲ್ವಾ? 20 ಇಂಟು 5 ಗುಣಿಸ್ತೀವಿ. ಸೊ ಅಲ್ಲಿಗೆ 25ಲೆ 100, 100 ಮಿಲಿಮೀಟ್ರ್ ಆಯಿತು. ಹಾಗಾದರೆ 5 ಪುಸ್ತಕಗಳ ದಪ್ಪ ಎಷ್ಟು? 100 ಮಿಲಿಮೀಟ್ರ್ ಆಯಿತು. ನೆಕ್ಸ್ಟ್ ಇನ್ನೊಂದು ಕೊಟ್ಟಿದ್ದಾರೆ, ಒಂದು ಹಾಳೆ, ಹೌದಾ? ಪ್ರತಿಯೊಂದು ಅಂದರೆ ಒಂದು ಹಾಳೆಯ ದಪ್ಪ ಕೊಟ್ಟರು. ಒಂದು ಹಾಳೆಯ ದಪ್ಪ, ಒಂದು ಹಾಳೆಯ ದಪ್ಪ ಎಷ್ಟಂತೆ? 0.016 ಮಿಲಿಮೀಟರ್, ಹೌದಾ? ಹಾಗಾದರೆ ಇಂಥ 5 ಹಾಳೆಯ ದಪ್ಪ, ಇಂತಹ 5 ಹಾಳೆಗಳ ದಪ್ಪ, ಹಾಳೆಗಳ ದಪ್ಪ ಏನು ಮಾಡೋಣ? ಸೇಮ್ 0.016 ಇಂಟು 5ರಿಂದ ಗುಣಿಸ್ಬಿಡೋಣ ಅಲ್ವಾ? ಈಗ ನೋಡಿ, ಈಗ 16 ಐದಲೇ ಎಷ್ಟು? 80. 16 ಐದಲೇ 80, ಕರೆಕ್ಟಾ? 16 ಐದಲೇ 80. ಪಾಯಿಂಟ್ ಎಷ್ಟು ಸಂಖ್ಯೆ ಆದಮೇಲೆ ಇದೆ? 3 ಸಂಖ್ಯೆ ಆದಮೇಲೆ ಇದೆ. ಸೊ 3 ಸಂಖ್ಯೆ ಆದಮೇಲೆ ಇದೆ ಅಂತಂದರೆ ಇಲ್ಲಿ ಇರೋದೇ 2, ಹೌದಾ? 1 2, ಹಂಗಾಗಿ ಇನ್ನೊಂದು ಬೇಕಲ್ಲ, ಇನ್ನೊಂದು 0 ಹಾಕ್ಕೊಂಡು ಪಾಯಿಂಟ್ ಕಟ್ಕೊಳ್ಳೋಣ. ಅಲ್ಲಿಗೆ ಎಷ್ಟು ಬಂತು? 0.08 ಮಿಲಿಮೀಟ್ರ್ ಆಗುತ್ತೆ. 8 ಆದಮೇಲೆ 0 ಅವಶ್ಯಕತೆ ಇಟ್ಟರು ಒಂದೇ, ಹೌದಾ? ಇಲ್ದಿದ್ರು ನಡೆಯುತ್ತೆ. ಹಾಗಾಗಿ 0.08 ಮಿಲಿಮೀಟ್ರ್ ಆಗುತ್ತೆ. ಹಾಗಾದರೆ ಕಂತೆಯ ಅಂದರೆ ಅದರ ರಾಶಿಯ, ಹಾಗಾದರೆ there for ಕಂತೆಯ, ಒಂದು ಕಂತೆಯ ಬರ್ಕೊಂಬಿಡೋಣ. ಒಂದು ಕಂತೆಯ ಒಟ್ಟು ದಪ್ಪ, ಹೌದಾ? ಎಷ್ಟಾಗುತ್ತೆ? ಇಲ್ಲಿ ಫಸ್ಟು 5 ಪುಸ್ತಕಗಳ ದಪ್ಪ, 5 ಪುಸ್ತಕಗಳ ದಪ್ಪ ಪ್ಲಸ್ 5 ಹಾಳೆಗಳ ದಪ್ಪ, 5 ಹಾಳೆಗಳ ದಪ್ಪ, ಸೊ ಇವಿಷ್ಟು ಆ್ಯಡ್ ಮಾಡೋಣ. 5 ಪುಸ್ತಕಗಳ ದಪ್ಪ ಎಷ್ಟು ಇಲ್ಲಿದೆ ನೋಡ್ರಿ, 100 100 ಪ್ಲಸ್ 5 ಹಾಳೆಗಳ ದಪ್ಪ 0.08. ಇವೆರಡನ್ನು ಆ್ಯಡ್ ಮಾಡಿದಾಗ ಏನು ಬರುತ್ತೆ ನೋಡ್ರಿ, 100.08 ಇದು ಬರುತ್ತೆ, ಹೌದಾ? ಇದನ್ನು ನಾವು ಏನು ಘಾತ ರೂಪದಲ್ಲಿ ಇಡೋದಾದರೆ ಹೇಗಿಡ್ಬೋದು ಅಂತಂದರೆ, ಈಗ ಘಾತ ರೂಪದಲ್ಲಿ ಇಡೋಕೆ ನೋಡಿ, ನಾನು ಈ ಕಡೆ ಮಾಡ್ತೀನಿ ಇದನ್ನು. ಅಲ್ಲಿಗೆ is equal to 100.08. ಘಾತ ರೂಪದಲ್ಲಿ ಇಡೋದಾದರೆ ಒಂದ್ರ ಪಕ್ಕ ಒಂದ್ರ ಪಕ್ಕ ಬರಬೇಕು ಪಾಯಿಂಟ್ ಅಂತಂದರೆ ಏನು ಮಾಡಬೇಕು ನಾವು, ಇದನ್ನು 10ರ ಘಾತ 2ರಿಂದ ಭಾಗಿಸ್ಬೇಕು. 10ರ ಘಾತ 2, 10ರ ಘಾತ 2ರಿಂದ ಭಾಗಿಸಿದ್ರೆ ಗುಣಿಸ್ಲೂಬೇಕು ಅಲ್ವಾ? ಸೊ ಹಾಗಾಗಿ ಈಗ 10ರ ಘಾತ 2ರಿಂದ ಭಾಗಿಸಿದ್ರೆ ಇಲ್ಲಿ 0.12 ಈ ಕಡೆ ಬರುತ್ತೆ, ಅಲ್ಲಿಗೆ 1.0008 ಅದ ಇಂಟು 10ರ ಘಾತ 2 ಏನಿದು ಮಿಲಿಮೀಟರ್. ಸೊ ಹಾಗಾದರೆ ಒಂದು ಕಂತೆಯ ಒಟ್ಟು ದಪ್ಪ ಎಷ್ಟು? 1.0008 ಇಂಟು 10ರ ಘಾತ 2 ಮಿಲಿಮೀಟರ್ ಆಗುತ್ತೆ.